ಹಲೋ ಆ ಬೊಮ್ಮೆದವ್ರೆ ಏನಿಲ್ಲಾ ಏನೋ ಒಂದ್ ಅಂಚ್ಕೊಬೇಕಾಗಿತ್ತು ಏನೋ ಅಪರ್ಥ ಮಾಡ್ಕೋಬೇಡಿ ಹೌದಾ ಅದೇ ಏನೋ ಅಂಕೋಬೇಡಿ ಒಂದ್ ಮಾತ್ ಕೇಳ್ತೀನಿ ಹೇಳಿ ಏನಿಲ್ಲಾ ನಿಮ್ಮ ಅಕ್ಕನ್ಗೆ ನಿಮ್ಮ ಅಕ್ಕನ ನನಿಗ್ ಕೊಟ್ಟು ಮದ್ವೆ ಮಾಡ್ಬೇಕರಿ ಎಷ್ಟ ಖರ್ಚ್ ಮಾಡಿದ್ರಿ ಏನ್ ಒಂದ ಐದಾರ್ ಲಕ್ಷ ಖರ್ಚ್ ಮಾಡಿರ್ಬೇಕು ಏನ್ ಬವ್ರಿ ಹಿಂಗ ಕೇಳ್ತೇರಾ ಏನಿಲ್ಲಾ ಐದು ಕೈ ಸೇರ್ಸಿ ಬಿಟ್ಟ ಲಕ್ಷ ಕೊಡ್ತೀನಿ ಮೊದ್ಲು ಬಂದ್ ಕರ್ಕೊಂಡ್ ಹೋಗ್ಬಿಡ್ತೀರಾ ನಿಮ್ ಮನೆಗೆ ಇದೇ ಬಾ ಅವ್ರೆ ನನ್ ಕೈಲಿ ಈ ತರ ಹಿಂಸೆ ಕೊಟ್ರಿ ಯಾರ್ ಬದುಕ್ತಾರೆ ಬಾವ್ರೆ ನೀವ್ ಒಂದ್ ಮಾತಾಡ್ತೀವಿ ಬೇಜಾರು ಮಾಡ್ತಿಕೊಡಿ ಹೇಳಿ ಹೇಳಿ ನಂಗೆ ದುಃಖ ತಡಿಯಕಾಯ್ತ ಇಲ್ಲ ಏನ್ ಸಮಾಧಾನ ಮಾಡ್ಕೊಳಿ ಹ್ಮ್ ನಾವ್ ಮದ್ವೆ ಒಂದ್ ಐದಾರ್ ಲಕ್ಷ ಖರ್ಚು ಮಾಡಿದ್ರೆ ಫಸ್ಟ್ ಕಳ್ಸೋದ ಅಂತವ ಅರ್ಥ ಆಗ್ಲಿಲ್ಲ ನಾವು ಐದಾರು ಲಕ್ಷ ಖರ್ಚು ಮಾಡಿದ್ದೆ ಬಾ ಅಂತ ಅವ್ಳು ನಿಮ್ಮನೆಯಿಂದಲೇ ನಮ್ಮನಿಗೆ ಕಳ್ಸೋಣ ಅಂತ ಓ ನಿಮ್ ಏನ್ ಮಾಡಬ್ರೆ ನಿಮ್ಮ ದೃಷ್ಟೀಗ ಅಲ್ಲ ನಾನೇನ್ ಸಿಗಾಕೋಬೇಕಾಗಿತ್ತ ನಿಮ್ಮಗೆ